Kannada Bigg Boss ನೋಡ್ತೀರಾ?
ಯಾ, ನೋಡ್ತೀರಿ.
ಓಕೆ, ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು ಅಂತ?
ಶಿಶಿರ್ ಮತ್ತೆ ಮಂಜು.
ಮತ್ತೆ ಮಂಜು.
ಉಗ್ರ ಮಂಜು ಅವರು.
ಯಾ.
ಓಕೆ, ಚೆನ್ನಾಗಿ ಗೇಮ್ ಆಡ್ತಿದಾರಾ?
ಹಾ, ಆಡ್ತಿದಾರೆ.
ಓಕೆ, ವಿನ್ನರ್ ಆದ್ರೆ ಯಾರು ಆಗ್ಬೋದು ಅಂತೀರಾ?
ಮಂಜು ಆಗ್ಬೋದು.
ಶಿಶಿರ್ ಇಲ್ಲ ಅಂದ್ರೆ ಮಂಜು, ಯಾರಾದ್ರೂ ಆಗ್ಲಿ.
ಶಶಿರ್ ಇಲ್ಲ ಅಂದ್ರೆ ಮಂಜು.
ಪಕ್ಕ.
ಓಕೆ, ಈ ಸೀಸನ್ ಅಲ್ಲಿ ಬಕೆಟ್ ಹಿಡಿಯೋರು ಅಂದ್ರೆ ಯಾರು ಅಂತೀರಾ?
ಭವ್ಯ.
ಬಕೆಟ್ ಭವ್ಯನೇ ಹಿಡಿತಾ ಇರೋದು. ಚಮಚ ಲಾಸ್ಟ್ ಟೈಮ್ ಯಾರು ಹಿಡಿತು?
ನಮ್ರತಾ.
ನಮ್ರತಾ.
ಓಕೆ, ಯಾರಿಗ್ ಬಕೆಟ್ ಹಿಡಿತಾರ ಅಂತೀರಾ?
ಯಾರಿಗ್?
ಅದೇ ವಿಕ್ರಮ್, ವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ಗ? ಬ್ರೋ, ಬಿಗ್ ಬಾಸ್ ನೋಡ್ತಿದ್ದೀರಾ?
ಸರ್, ಡೈಲಿ ನೋಡ್ತೀನಿ ಸರ್ ಬಿಗ್ ಬಾಸ್ನ.
ಓಕೆ, ಯಾರು ಇಷ್ಟ ಅಂತ?
ನಂಗೆ ಮೋಕ್ಷಿತ್ ಅವರು ತುಂಬಾ ಇಷ್ಟ.
ಯಾಕೆ ಇಷ್ಟ ಅಂತಾರೆ?
ಅವ್ರು ಚೆನ್ನಾಗಿ ಆಡ್ತಾರೆ ಅಂತ ಇಷ್ಟ ಅಲ್ಲ, ಅವ್ರು ತುಂಬಾ ಚೆನ್ನಾಗಿದ್ದಾರೆ. ಸೊ ಅದಕ್ಕಾಗಿ ತುಂಬಾ ಇಷ್ಟ ಅವ್ರು ನನಗೆ.
ಅಂದ್ರೆ ಈ ಸಾರಿ ಬಿಗ್ ಬಾಸ್ ಯಾರು ವಿನ್ ಆಗ್ಬೋದು?
ಯಾರಾದ್ರೂ ವಿನ್ ಆಗ್ಲಿ, ಮೋಕ್ಷಿತ್ ಅವ್ರು ಇರ್ಬೇಕು ಕೊನೆ ಗಂಟ. ಯಾಕಂದ್ರೆ ಎಪಿಸೋಡ್ ನೋಡ್ಬೇಕಂದ್ರೆ ಮೋಕ್ಷಿತ್ ಅವರು ಕೊನೆ ಗಂಟೆ ಇರ್ಬೇಕು.
Okay, super bro, thank you. Kannada Bigg Boss ನೋಡ್ತಿದ್ದೀರಾ?
ನೋಡ್ತಾ ಇದೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ತ್ರಿವಿಕ್ರಮ್ ಇಷ್ಟ ಆಗ್ತಾರೆ ಅಂತ?
ಕರೆಕ್ಟ್ ಆಗಿ ಆಡ್ತಾನೆ, ಜೆನ್ಯೂನ್ ಆಗಿ ಆಡ್ತಾನೆ.
ಓಕೆ.
ಸಾರಿ.
ಅಂದ್ರೆ ಈ ಸೀಸನ್ ಅಲ್ಲಿ ಚೆನ್ನಾಗಿ ಆಟ ಆಡಲ್ಲ ಅಂತಂದ್ರೆ ಯಾರು?
ಧರ್ಮ.
ಧರ್ಮ. ಓಕೆ, ತುಂಬಾ ಕ್ಯೂಟ್ ಕ್ಯೂಟ್ ಆಗಿರೋದಂದ್ರೆ ಈ ಸೀಸನ್ ಅಲ್ಲಿ ಯಾರು ಅಂತ?
Cute cute Aishwarya.
Aishwarya. Aishwarya game ಚೆನ್ನಾಗಿ ಆಡ್ತಿದಾರಾ ಅಂತ?
ಹಾ, ಆಡ್ತಾ ಇದ್ದಾಳೆ.
ಆಡ್ತಿದಾರಾ? ಓಕೆ, ಈ ಸೀಸನ್ ಅಲ್ಲಿ ಕುತಂತ್ರಿ ಯಾರು ಅಂತ?
ಮಂಜ.
ಉಗ್ರ ಮಂಜ ಅವರ? ಹೇಗೆ ಕುತಂತ್ರಿ ಅಂತೀರಾ ಅಂತ?
ಜಾಸ್ತಿ ಗೇಮ್ಸ್ ಅಲ್ಲೆಲ್ಲ ಕುತಂತ್ರ ಮಾಡ್ತಾನೆ.
ಓಕೆ, ಅದೇ ಕುತಂತ್ರಿನಾ? ಓಕೆ, ಬಕೆಟ್ ಹಿಡಿಯೋರು ಯಾರು ಅಂತ?
ಗೌತಮಿ.
ಗೌತಮ್. ಯಾರಿಗೆ ಬಕೆಟ್ ಹಿಡಿತಿದ್ದಾರೆ?
ಮಂಜಾಗ್ ಬಕೆಟ್ ಹಿಡಿತಾಳೆ, ಮೋಕ್ಷಿತಾಗ್ ಬಕೆಟ್ ಹಿಡಿತಾಳೆ, ಮಂಜಾಗ್ ಬಕೆಟ್ ಹಿಡಿತಾಳೆ.
ಓಕೆ, ಅಂದ್ರೆ ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು ಅಂತೀರಾ ನಿಮ್ ಪ್ರಕಾರ?
ತ್ರಿವಿಕ್ರಮ್.
ಅವರೇ ಆಗ್ಬೇಕಾ?
ಅವರೇ ಆಗ್ಬೇಕು.
Thank you. Bigg Boss ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಿದ್ದಾರೆ?
ಈ ಸೀಸನ್ ಅಲ್ಲಿ ಅಂದ್ರೆ ಭವ್ಯ ತುಂಬಾ ಇಷ್ಟ ಆಗ್ತಾ ಇದ್ದಾರೆ. ಅವರು ಇನ್ನ ಸ್ವಲ್ಪ ಚೆನ್ನಾಗ್ ಆಡ್ಬೇಕಂತ ಕೋರ್ಕೊಂತಾ ಇದ್ದೀನಿ.
ಓಕೆ, ಟಾಪ್ 2 ಅಲ್ಲಿ ಯಾರ್ಯಾರು ಇರ್ಬೇಕು ಅಂತ ನಿಮ್ ಪ್ರಕಾರ?
ಟಾಪ್ 2 ಅಲ್ಲಿ ಅಂದ್ರೆ ಭವ್ಯ ಮತ್ತೆ ತ್ರಿವಿಕ್ರಮ್ ಇರ್ಬೇಕಂತ ಕೋರ್ಕೊಂತಾ ಇದ್ದೀನಿ.
ಓಕೆ, ಅಂದ್ರೆ ಅದ್ರಲ್ಲಿ ವಿನ್ ಆಗ್ಬೇಕಂದ್ರೆ?
ವಿನ್ ಅಂದ್ರೆ ಅವರಿಬ್ರಲ್ಲಿ ಯಾರಂತ ಹೇಳಕ್ಕಾಗಲ್ಲ, ಬಟ್ ಇಬ್ರಲ್ಲಿ ಯಾರನ್ನೋ ಒಬ್ರು ಆಗ್ತಾರಂತ ಅನ್ಕೊಂತಾ ಇದ್ದೀನಿ.
ಓಕೆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ಬೋದು?
ಮಂಜು ಅವ್ರು ಅನ್ಕೊಂತಾ ಇದ್ದೀನಿ.
ಉಗ್ರ ಮಂಜು ಅವರ?
ಹೌದು.
ಓಕೆ, ಕ್ಯೂಟ್ ಆಗಿರೋದಂತಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಕ್ಯೂಟ್ ಅಂದ್ರೆ ಚೈತ್ರ. ಅಲ್ಲ ಅಲ್ಲ, ಅವ್ರ ಹೆಸರೇನೋ ಇದೆಲ್ಲಪ್ಪ.
ಐಶ್ವರ್ಯ ಇದ್ದಾರೆ, ಚೈತ್ರ ಇದ್ದಾರೆ, ಅನುಷಾ ಇದ್ದಾರೆ, ಭವ್ಯ ಇದ್ದಾರೆ, ಗೌತಮಿ, ಮೋಕ್ಷಿತಾ.
ಮೋಕ್ಷಿತಾ ಅನ್ಕೋತೀನಿ.
ಕ್ಯೂಟ್ ಆಗಿರೋದು ಮೋಕ್ಷಿತಾನ?
ಹೌದು.
Okay, thank you.
Thank you.
Bro, ಈ ಸೀಸನ್ ಬಿಗ್ ಬಾಸ್ ಏನ್ ಅನಿಸ್ತಾ ಇದೆ?
ಈ ಸೀಸನ್ ಬಿಗ್ ಬಾಸ್ ಜಗದೀಶ್ ಹೋದ್ಮೇಲೆ ಯಾರು ಅಂತ ಕಂಟೆಸ್ಟೆಂಟ್ ಇಲ್ಲ ಅನ್ಕೊಂಡಿದ್ರಿ. ಸೊ ಇವಾಗ ಬಂದಿದ್ದಾರೆ ಇನ್ನ ಇಬ್ರು, ಶೋಭಾ ಶೆಟ್ಟಿ ಮತ್ತೆ ರಜತ್ ಅಂತ.
ಓಕೆ.
ನನ್ನ ಪ್ರಕಾರ ಶೋಭಾ ಶೆಟ್ಟಿ ನಿಂತ್ಕೋಬಹುದು ಆಟದಲ್ಲಿ, ರಜತ್ ಡೌಟು.
ಯಾಕೆ ಡೌಟು ಅಂತ?
ಅವ್ರಿಗೆ ಆಲ್ರೆಡಿ ಓಪನಿಂಗ್ ಸೆರೆಮನಿಯಲ್ಲಿ ಒಂದು ಸ್ವಲ್ಪ ನೀರು ಇಳಿಸಿದ್ದಾರೆ ಸುದೀಪ್ ಅವರು. ಸೊ ಇವಾಗ ನಾನೇ ಗ್ರೇಟು ಅಂದ್ಬಿಟ್ಟು ಸುರೇಶ್ ಅವ್ರಿಗೂ ನಿನ್ನೆ ಇದರಲ್ಲಿ ಬೈತಾ ಇದ್ದಾರೆ.
ಹೌದು.
ಸೊ ಅವ್ರು ಬೈಯೋದು ನೋಡಿದ್ರೆ ನಾನೊಬ್ಬನೇ ಆಡೋದು, ನಾನೊಬ್ಬನೇ ಮಾತಾಡೋದು, ಇನ್ಯಾರು ಏನು ಮಾತಾಡಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ over confidence.
ಅಂದ್ರೆ ತುಂಬಾ ಓವರ್ ಕಾನ್ಫಿಡೆಂಟ್ ಅಲ್ಲಿ ಬಂದಿದ್ದೀರಾ ಅಂತ.
ಓವರ್ ಕಾನ್ಫಿಡೆನ್ಸಲ್ಲಿ ಎಷ್ಟು ಜಾಸ್ತಿ ಜನ ಇರಲ್ಲ, ಇದ್ರೂ ಕೂಡ ವೇಸ್ಟೇ.
ಶೋಭಾ ಅವ್ರ ಬಗ್ಗೆ?
ಸೊ ಅವ್ರು ಆಲ್ರೆಡಿ ಬಿಗ್ ಬಾಸ್ ಅಲ್ಲಿ ಆಡಿದ್ದಾರೆ. ಸೊ ಇದ್ರ ಮೇಲೆ ಮತ್ತೆ ಇಲ್ಲಿ ಆಡಕ್ಕೆ ಬಂದಿದ್ದಾರೆ. ಸೊ ಆಡ್ಬಹುದು.
ಅಲ್ಲ, ಇದು ತಗೊಂಡಿರೋದು ಕರೆಕ್ಟ್ ಅಂತೀರಾ ಅಥವಾ ರಾಂಗ್ ಅಂತೀರಾ ಶೋಭಾ ಅವ್ರಿಗೆ?
ಒಂದು ಕಡೆ ಕರೆಕ್ಟ್ ಬ್ರೋ, ಯಾಕಂದ್ರೆ ಮನೇಲಿ ಯಾರು ಅಷ್ಟೊಂದು ಆಕ್ಟಿವ್ ಇರಲಿಲ್ಲ.
ಆಕ್ಟಿವ್ ಇರಲಿಲ್ಲ.
ಸೊ ಇವರಿಂದ ಆಕ್ಟಿವ್ ಆಗಿದ್ದಾರೆ ಅನ್ಕೊಂಡಿದ್ದೀನಿ. ಸೊ ನೋಡ್ಬೋದು.
ಅಂದ್ರೆ ಈ ಸರಿ ಯಾರು ಹೊಡಿಬೋದು ಅಂತೀರಾ title Bigg Boss?
Hanumantha.
Hanumantha.
Yes sir.
Okay, Mokshith ಬಗ್ಗೆ ಏನ್ ಹೇಳ್ತೀರಾ bro?
Mokshitha decent.
Decent. ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ನಾನು ನೋಡತ್ತು.
ಓಕೆ, ಯಾರು ಇಷ್ಟ ಆಗ್ತಾರೆ?
ಹನುಮಂತು.
ಹನುಮಂತು.
ಹ್ಮ್.
ಯಾಕೆ ಹನುಮಂತು ಇಷ್ಟ ಆಗ್ತಾರೆ?
ಹನುಮಂತು ಒಳ್ಳೆ ಆಡ್ತಿದ್ರಲ್ಲ, ಹಂಗ ಇಷ್ಟ ಆಯ್ತು. ಅವ್ರ ಹಾಡೆಲ್ಲ ಒಳ್ಳೊಳ್ಳೆ ಕಾಮಿಡಿ ಮಾಡ್ತಾರಲ್ಲ, ಎಲ್ಲ ಇಷ್ಟ ಆಯ್ತು.
ಓಕೆ. ಹಾ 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 ಅಂದ್ರೆ ಈಗ ಹನುಮಂತ ಬಿಟ್ಟು ಬೇರೆ ಯಾರು ಇಷ್ಟ ಆಗ್ತಾರೆ?
ಬೇರೆ ಯಾರು ಇಷ್ಟ ಇಲ್ಲ ನಮ್ಗೆ. ಬರೀ ಗಲಾಟೆಯೇ ಅವರದ್ದು.
ಬೇರೆ ಯಾರು ಇಷ್ಟ? ಹೌದಾ?
ಇಡೀ ಹೊತ್ತು ಗಲಾಟೆ ಎಲ್ಲ ಮಾಡ್ಕೊಂತ ಇರಿದ್ರು.
ಹೌದು.
ಆದ್ರೆ ಬಿಗು ಅವ್ರಿಗೆ ಗೊತ್ತಿಲ್ಲ, ಹೊರಗೆಲ್ಲ ಜನ ಎಲ್ಲ ನೋಡ್ತಿದ್ರು ಅಂದ್ರೆ ಅವರಿಗೆಲ್ಲ ಗೊತ್ತಿಲ್ಲ. ಆದ್ರೆ ಅವರು ಆ ಥರ ಎಲ್ಲ ಗಲಾಟೆ ಗೋಜೆಲ್ಲ ಮಾಡ್ತಾ ಇದ್ರು.
ಹೌದು. ಓಕೆ.
ಆದ್ರೆ ಜಾಸ್ತಿ ಹೆಣ್ಮಕ್ಳು ಹೆಚ್ಚು ಇದು ಮಾಡೋಕ್ಕಾಗಲ್ಲ. ಅಂದ್ರೆ ಈ ಹಳ್ಳಿ ಬದಿಯಾಗೆಲ್ಲ ಹೆಂಗಸರೆಲ್ಲ ಜಾಸ್ತಿ ಇದು ಮಾಡ್ರೆ, ಹೆಣ್ಮಕ್ಳೆಲ್ಲ ಇದು ಮಾಡಿ ಅವರು ಜಾಸ್ತಿ ಇದು ಮಾಡ್ತಾರೆ ಅವ್ರಿಗೆ.
ಓಕೆ. ಹೌದು.
ಏನಪ್ಪ ಇವ್ರು ಬಿಗ್ ಬಾಸ್ ಒಳಗೆ ಹೋಗ್ಕೊಂಡು ಈ ಥರ ಎಲ್ಲ ಮಾಡ್ತಾರೆ. ಆ ಧಾರಾವಾಹಿದಲ್ಲಿ ಅದ್ರೆಲ್ಲ ಒಂಥರ ಇರ್ತಾರೆ, ಬಿಗ್ ಬಾಸ್ ಮನೇಲಿ ಒಂಥರ ಇರ್ತಾರೆ ಅವರು.
ಹೌದು ಹೌದು. ಈಗ ಬಂದ್ಬಿಟ್ಟು ಚೈತ್ರ ಕುಂದಾಪುರ ಅವರು, ಕುಂದಾಪುರವನ್ನವರೇ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಗೆ ಅವರು ನಮ್ಮ ಅದ್ರಲ್ಲಿ ಬಿಗ್ ಬಾಸ್ ಮನೇಲಿ ನೋಡಿದ್ರಲ್ಲಿ ಕುಂದಾಪುರ ಇದು ನಮ್ಮೂರು ಅಂತ ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ. ಅದು ಬಿಗ್ ಬಾಸ್ ಮನೇಲಿ ನೋಡೋದು ಅವ್ರನ್ನ.
ಓಕೆ.
ಆದ್ರೆ ಅವರು ಕಿರ್ಚೋದು, ಅದು ಗಂಡಸ್ತನಿಗೆ ಒಂಥರ ಕೊಡೋದು, ಅದು ನಮ್ಮ ಇದಕ್ಕೆಲ್ಲ ಏಳಿಗೆ ಆಗೋದಿಲ್ಲ. ಅವರು ಗಂಡಸರಿಗೆ ಒಂಥರ, ಗಂಡಸ್ತನಕ್ಕೆ ಒಂಥರ ಇದು ಮಾಡೋದು ಅಷ್ಟೇ.
ಹೌದು. ಹೌದು. ಓಕೆ, thank you ಅಮ್ಮ.
Thank you.
Bro, big boss ನೋಡ್ತಿದ್ದೀರಾ?
ಹಾ ಬ್ರೋ, ನೋಡ್ತಾ ಇದೀನಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಧರ್ಮ, ಧರ್ಮ ಸರ್.
ಧರ್ಮ.
ಧರ್ಮ.
ಯಾಕೆ ಧರ್ಮ ಇಷ್ಟ ಆಗ್ತಾರೆ ಅಂತ?
ನನಗ್ ಧರ್ಮ ಫಸ್ಟ್ ಇಂದ ಇಷ್ಟ ಬ್ರೋ ನನಗೆ.
ಓಕೆ, ಅದಕ್ಕೆ ಅಂತಾರಾ?
ಹಾ.
ಓಕೆ, ಈ ಸೀಸನ್ ಅಲ್ಲಿ ಬಕೆಟ್ ಹಿಡಿಯೋರು ಯಾರು ಅಂತ?
ಬಕೆಟ್ ಹಿಡಿಯೋರಂದ್ರೆ ಮಂಜು. ಹಾ, ಕರೆಕ್ಟ್, ಮಂಜು.
ಉಗ್ರ ಮಂಜುವಾ?
ಹಾ, ಮಂಜು.
ಯಾಕೆ ಅಂತ?
ಯಾಕೆ ಅಂದ್ರೆ ಅವ್ರು ಆಡೋ ಆಟ ನೋಡಿದ್ರೆ ಹಂಗೆ ಅನಿಸ್ತಾ ಇದೆ.
ಓಕೆ, ಅದಕ್ಕೆ ಅವರೇ ಅಂತೀರಾ?
ಹಾ, ಅವರೇ.
ಓಕೆ, ಕ್ಯೂಟ್ ಆಗಿರೋದಂದ್ರೆ ಯಾರಂತಾರೆ ಈ ಸೀಸನ್ ಅಲ್ಲಿ?
ಕ್ಯೂಟ್ ಆಗಿರೋದಂದ್ರೆ ಇವ್ರು ಅನುಷಾ ಇದ್ದಿದ್ದು, ಆದ್ರೆ ಅವ್ರು ಇಲ್ವಲ್ಲ, ಏನ್ ಮಾಡೋದು?
ಓ, ಅನುಷಾ ಕ್ಯೂಟ್ ಆಗಿದ್ದಿದ್ದಾ?
ಹ್ಮ್.
ಓಕೆ, ಇನ್ನೋಸೆಂಟ್ ಅಂದ್ರೆ ಯಾರು?
ಇನ್ನೋಸೆಂಟ್ ಅಂದ್ರೆ ಮೋಕ್ಷಿತ ಅನ್ಸುತ್ತೆ.
ಮೋಕ್ಷಿತ.
ಇನ್ನೋಸೆಂಟ್ ಆಗಿ ಎಲ್ಲ ಆಡ್ತಾರೆ, ಆದ್ರೆ ಪರವಾಗಿಲ್ಲ.
ಓಕೆ, ಈ ಸರಿ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ಹನುಮಂತು.
ಹನುಮಂತು. ವಿನ್ನರು?
ಪಕ್ಕ.
ವಿನ್ನರ್ ಯಾರಾಗಬೇಕು? ಹನುಮಂತ ಆಗಲ್ಲ.
ಆಗಲ್ಲ ಅಂತೀರಾ?
ಧರ್ಮನೇ ಆಗ್ಬೇಕು ಅಂತ ಆಸೆ, ಯಾರಾಗ್ತಾರೋ ಗೊತ್ತಿಲ್ಲ.
ಈ ವೀಕ್ ಅಲ್ಲಿ ಯಾರು ಹೋಗ್ಬೋದು ಅಂತೀರಾ ಆಚೆಗೆ?
ಧರ್ಮ ಆಗಲ್ಲ.
ಹಾ? ಯಾರು ಹೋಗ್ಬೋದು?
ಹಾ, ಗೋಲ್ಡ್ ಸುರೇಶ್ ಹೋಗ್ಬೋದು ಅನ್ಸುತ್ತೆ.
ಗೋಲ್ಡ್ ಸುರೇಶ್ ಹೋಗ್ಬೋದು ಅಂತನಾ? Okay, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ತ್ರಿವಿಕ್ರಮ್.
ಯಾಕೆ ಅಂತ?
ಯಾಕೆಂದ್ರೆ ಅವ್ರು ಚೆನ್ನಾಗ್ ಆಡ್ತಾರೆ, ಅವ್ರು ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಅದಕ್ಕೆ.
ಓಕೆ, ಇಷ್ಟ ಆಗಲ್ಲ ಅಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಮೋನಿಶಾ, ಅವಳ ಹೆಸರು ಮಾಡ್ತಾರೆ, ಶೋಭಾ ಶೆಟ್ಟಿ.
ಶೋಭಾ ಶೆಟ್ಟಿ.
ಹಾ.
ಶೋಭಾ ಶೆಟ್ಟಿ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಿದ್ದಾರೆ, ಏನ್ ಹೇಳ್ತೀರಾ?
ಅವರು ಬರ್ಬಾರ್ದಿತ್ತು ಅನ್ಸ್ತಿದೆ.
ಬರ್ಬಾರ್ದಿತ್ತು.
ಹಾ.
ಓಕೆ, ಈ ಸೀಸನ್ ಅಲ್ಲಿ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ಮಂಜ, ತ್ರಿವಿಕ್ರಮ್ ಅಷ್ಟೇ.
ಅಷ್ಟೇ ಅಂತೀರಾ?
ಹಾ.
ಓಕೆ, ವಿನ್ನರ್ ಆದ್ರೆ ಯಾರು ಆಗ್ಬೋದು?
ತ್ರಿವಿಕ್ರಮ್.
ತ್ರಿವಿಕ್ರಮ್.
ಹಾ.
ಈ ಸೀಸನ್ ಬಕೆಟ್ ಹಿಡಿಯೋರು ಯಾರು ಅಂತೀರಾ?
Gautami.
Gautami. Okay, thank you.
Thank you.